ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಹೆಬ್ಬಾಳ್, ನಮ್ಮ ಗೊರಗುಂಟೆಪಾಳ್ಯ, ಈ ಕಡೆ ಬಿ ಎಲ್ ರೋಡಿಂದ ಬರುವಂತ ಜಾಗ, ಈ ಕಡೆ ಮಾಗಡಿ ರೋಡಲ್ಲಿ
ಜಂಕ್ಷನ್
ಜಂಕ್ಷನ್,
ಸುಮನಹಳ್ಳಿ.
ಸುಮ್ಮನಹಳ್ಳಿ ಜಂಕ್ಷನ್, ಲೊಟ್ಟೆಗೊಲ್ಲಹಳ್ಳಿ ಪ್ಲಸ್ ನಮ್ಮ ನಾಯಂಡಹಳ್ಳಿ, ಇವೆಲ್ಲ ಪಾಯಿಂಟು ಎಲ್ಲಿ Traffic ಬಹಳ ಜಾಸ್ತಿ ಸಮಸ್ಯೆ ಇದೆ, ಯಾವ ರೀತಿ Traffic ನ is ಮಾಡ್ಬೋದು ಅಂತ ಹೇಳಿ ಬೆಂಗಳೂರು ಸಿಟಿ ಕಾರ್ಪೊರೇಷನ್ನು ಇಲ್ಲ ಬಿ ಡಿ ಎಚ್ ಇವರು ಕಮಿಷನರ್ ಇದ್ರು, ಕರೀರಿ. ನಾನು ನಮ್ಮ corporation commissioner, B M R C commissioner, B D A commissioner, ನಾವೆಲ್ಲ ಸ್ಪಾಟ್ಗೆ ಹೋಗಿ ಎಲ್ಲ ಒಟ್ಟಿಗೆ ಕೆಲವು ತೀರ್ಮಾನಗಳನ್ನ ಎಲ್ಲೆಲ್ಲಿ is out ಮಾಡ್ಲಿಕ್ಕೆ ಸಾಧ್ಯ, ಎಲ್ಲೆಲ್ಲಿ ಅಂಡರ್ ಪಾಸ್ ಮಾಡ್ಲಿಕ್ಕೆ ಸಾಧ್ಯ, ಎಲ್ಲಿ ಟನಲ್ ಮಾಡ್ಲಿಕ್ಕೆ ಸಾಧ್ಯ, ಎಲ್ಲಿ ಫ್ಲೈಓವರ್ ಮಾಡ್ಲಿಕ್ಕೆ ಸಾಧ್ಯ, ಇದನ್ನೆಲ್ಲ ಒಂದು ಪ್ಲಾನ್ ನ ರೆಡಿ ಮಾಡ್ಕೊಂಡಿದ್ದೇವೆ. ಅವ್ರಿಗೆ ನಾನು ಹಿಂದೆನೆ ನಾನು ಆದೇಶ ಕೊಟ್ಟಿದ್ದೆ. ಸೊ ನಾನೇ ಫೈನಲ್ ಫಿಸಿಕಲ್ ಆಗಿ ನಾನೇ ನೋಡಬೇಕು ಅಂತೇಳಿ, ಇದು ಪೇಪರಲ್ಲಿ ನೋಡೋದು ಬೇಡ ಅಂತೇಳಿ ಫಿಸಿಕಲ್ ಅಲ್ಲಿ ಯಾವ ರೀತಿ ಮಾಡಬೇಕು ಅಂತೇಳಿ ನಾನು ನಮ್ಮ ಆಲ್ ಆಫೀಸರ್ಸ್ ಹೋಗಿ ಸ್ಪಾಟ್ ನ ವಿಸಿಟ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಟೆಕ್ನಿಕಲ್ ಪೀಪಲ್ ಕೂಡ ಜೊತೆಗೆ ಇಟ್ಕೊಂಡು ಎಲ್ಲೆಲ್ಲಿ ಅಕ್ವಿಷನ್ ಕಂಪಲ್ಸರಿ ಮಾಡಬೇಕು ಅನ್ನೋದು ಕೂಡ ಅವ್ರಿಗೆ ಕೇಳ್ಕೊಂಡು ಚರ್ಚೆ ಮಾಡಿದ್ದೇವೆ. ಮುಂದಕ್ಕೆ ಮೆಟ್ರೋಲಿ ಏನೇನು ಅಡಿಷನ್ ಏರಿಯಾ ಮಾಡ್ತಾ ಇದ್ದೀವಿ, ಎಲ್ಲ ಕಡೆ ಪಾರ್ಕಿಂಗ್ಗೆ ನೀವು ಜಾಗಗಳು ಕೂಡ ನೀವು ಅಕ್ವಿಷನ್ ಮಾಡ್ಕೊಳ್ಬೇಕು. ಎಲ್ಲೆಲ್ಲಿ ಸ್ಟೇಷನ್ಸ್ ಇದೆ, ಹೊಸ ಸ್ಟೇಷನ್ಸ್ ಮುಂದಿನ ದಿನಗಳು ಬರ್ತದೆ, ಅಲ್ಲೆಲ್ಲ ಹೆಚ್ಚಿಗೆ ಪಾರ್ಕಿಂಗ್ನ ನೀವು ಪ್ರೊವೈಡ್ ಮಾಡಬೇಕಾಗ್ತದೆ. ಯಾಕೆಂದ್ರೆ ಕಾರ್ ನಿಲ್ಸ್ಬಿಟ್ಟು ಇಲ್ಲಾಂದ್ರೆ ಟೂ ವೀಲರ್ಸ್ ನಿಲ್ಸ್ಬಿಟ್ಟು ಮೆಟ್ರೋಗೆ ಬರ್ತಾರೆ, ರೋಡ್ಗಳಲ್ಲೆಲ್ಲ ನಿಲ್ಸ್ಬಿಡ್ತಾ ಇದ್ದಾರೆ, ಪ್ರೈವೇಟ್ ಪ್ರಾಪರ್ಟಿ ಮುಂದೆ ನಿಲ್ಸ್ಬಿಡ್ತಾ ಇದ್ದಾರೆ. ಇದೆಲ್ಲ ತೊಂದರೆ ಆಗ್ತಾ ಇದೆ ಜನರಿಗೆ, ಸಾರ್ವಜನಿಕರಿಗೆ ಅಂತೇಳಿ ಸ್ವಲ್ಪ ಪಾರ್ಕಿಂಗು ಕೂಡ ನೀವು ಜಾಸ್ತಿ ಸ್ಪೇಸ್ನ ಪ್ರೊವೈಡ್ ಮಾಡಬೇಕು ಅಂತ ಹೇಳಿದ್ದೇವೆ. ಇನ್ನೊಂದು ಮೇಜರ್ ಡಿವಿಷನ್ ಮೂರು ಥರ್ಡ್ ಫೇಸ್ ಮತ್ತು ಬೇರೆ ಎಲ್ಲೆಲ್ಲಿ ಹೊಸದಾಗಿ ನಾವು ಮಾಡ್ತೀವಿ, ಎಲ್ಲ compulsory there'll be a double decker. ಯಾಕೆಂದ್ರೆ ಮುಂದಕ್ಕೆ ನಾವು ರೋಡ್ಗಳನ್ನ ಒಡೆಯಕ್ಕಾಗಲ್ಲ. ರೋಡ್ನ ವೈಡಿಂಗ್ ಮಾಡ್ಬೇಕಾದ್ರೆ ಪ್ರಾಪರ್ಟಿನ ಅಕ್ವಿಷನ್ ಮಾಡಕ್ ಹೋದ್ರೆ ಲ್ಯಾಂಡ್ ಪ್ರೈಸ್ ಜಾಸ್ತಿ ಆಗ್ಬಿಟ್ಟಿದೆ. ಆ ದೃಷ್ಟಿಯಿಂದ ಎಲ್ಲ ಕಡೆ ಆದಷ್ಟು ಡಬಲ್ ಡೆಕ್ಕರೇ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಈಗ ಆಗೋಗಿದ್ನ ನಾವೇನು ಮಾಡೋಕ್ಕಾಗಲ್ಲ. ಈಗ ನನಗೆ ಆಸೆ ಇತ್ತು ಏರ್ಪೋರ್ಟ್ ರೋಡಲ್ಲಿ ಮಾಡಕ್ ಸಾಧ್ಯನಾ ಅಂತ. ಈಗಾಗಲೇ ಪಿಲ್ಲರ್ಗಳನ್ನ ಹಾಕ್ಬಿಟ್ಟಿದ್ದೀವಿ. ಸಿಂಗ್ ಸಿಲ್ಕ್ ಬೋರ್ಡ್ ಟು ಏರ್ಪೋರ್ಟ್ ಏನೋ ಒಂದು ಬೊಮ್ಮಸಂದ್ರ ಟು ಏರ್ಪೋರ್ಟ್ ಇತ್ತು, ಅಲ್ಲೆಲ್ಲ ಕಂಪ್ಲೀಟ್ ಪೈಪ್ ಇದು ಬಂದ್ಬಿಟ್ಟಿದೆ ಪಿಲ್ಲರ್ಗಳು. ಸೊ ಅಲ್ಲಿ ಹೊಸ ಪಿಲ್ಲರ್ಗಳನ್ನು ನಾವು ಆ್ಯಡ್ ಮಾಡಕ್ ಆಗ್ತಾ ಇಲ್ಲ. ಟೆಕ್ನಿಕಲ್ ಆಗಿ ಯೋಚನೆ ಮಾಡಿದೆ ಅದನ್ನ. ಆದರೆ ಮುಂದಕ್ಕೆ ಎಲ್ಲೇ ಮಾಡಬೇಕಾದ್ರೂ ಕೂಡ ಕಂಪಲ್ಸರಿ ಡಬಲ್ ಡೆಕ್ಕರ್ ಮಾಡಬೇಕು. ಏನ್ ನಾವು ಈಗ ರಾಗಿ ಗುಡ್ಡ ಟು ಸಿಲ್ಕ್ ಜಂಕ್ಷನ್ ಮಾಡಿದೀವಿ, ಆ ರೀತಿ ಬೆಂಗಳೂರನ್ನ ಇನ್ನೆಲ್ಲ ಕಡೆನೂ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದ್ವಿ. ಎರಡನೇದು, ನಮ್ಮ ಬ್ರ್ಯಾಂಡ್ bangalore ಬ್ಯೂಟಿಫಿಕೇಶನ್ಗೆ ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಮತ್ತು ನಮ್ಮ ಮೆಟ್ರೋ ಎರಡೂ ಕೂಡ ಬ್ಯೂಟಿಫಿಕೇಶನ್ ಮಾಡಲಿಕ್ಕೆ, ಹೊಸ ಲೈಟಿಂಗ್ ಹೊಸ ಕ್ರಿಯೇಟ್ ಮಾಡಲಿಕ್ಕೆ ಇವ್ರಿಗೇನು ಶೇರ್ ತಗೋಬೇಕು ಅಂತ ಅವ್ರಿಗೆ ಹೇಳಿದ್ದೀನಿ, ಅವ್ರೇನು ಶೇರ್ ತಗೋಬೇಕು ಅಂತ ಅವ್ರು ಹೇಳಿದ್ವಿ, ಅವ್ರು ಅದನ್ನ ಮಾಡ್ತಾರೆ. ಅಡ್ವರ್ಟೈಸ್ಮೆಂಟ್ ಪಿಲ್ಲರ್ಗಳಲ್ಲೂ ಕೂಡ ತೀರ್ಮಾನ ಮಾಡಿದ್ವಿ. ಫಿಫ್ಟಿ ಫಿಫ್ಟಿ ಕಾರ್ಪೊರೇಷನ್ ಅವರು ಟೆಂಡರ್ ಕರೀತಾರೆ, ಏನ್ ರೆವಿನ್ಯೂ ಬರ್ತಾರೆ ಅರ್ಧ ಕಾರ್ಪೊರೇಷನ್ಗೆ, ಅರ್ಧ ಬಿ ಬಿ ಮೆಟ್ರೋ ಅವ್ರಿಗೆ. ಪಿಲ್ಲರ್ ಅವ್ರದ್ದು, ಜಾಗ ಇವ್ರದ್ದು. ಸೊ ಅದಕ್ಕಿಬ್ರು ಹಂಚ್ಕೊಳ್ಳಿ ಅಂತ ಹೇಳಿದ್ದೀನಿ. What ever the revenue ಬರ್ತಾ ಇದೆ ಅದನ್ನೆಲ್ಲ ಸೇರಿ ಹಂಚ್ಕೊಳ್ಬೇಕು ಅಂತ ಹೇಳಿದ್ದೀವಿ. ಹೆಬ್ಬಾಳ್ ಫ್ಲೈಓವರ್ ಅಲ್ಲಿ ಬಿ ಡಿ ಎ ಜಾಗ ಏನಿದೆ ಅವರು ಅದನ್ನ ನೆಕ್ಸ್ಟ್ ಏಪ್ರಿಲ್ ಅಷ್ಟೊತ್ತಿಗೆ, ಈಗೇನು ಹೊಸ ಇದು ಒಂದು ಅಡಿಷನಲ್ ರೋಡ್ ಮಾಡ್ತಾ ಇದೀವಿ, ಅದು ಏಪ್ರಿಲ್ ಮೂವತ್ತನೇ ತಾರೀಕಿಗೆ ಮುಗಿಬೇಕು ಅಂತ ಹೇಳಿದ್ದೀನಿ. ಮೇಗೆ ಇನಾಗ್ರೇಟ್ ಮಾಡಲೇಬೇಕು ಅಂತ ನಾನು ಹೇಳಿದ್ದೀನಿ. ಅದನ್ನ ಅದು ಅವ್ರ ಕಾಂಟ್ರಾಕ್ಟರ್ ಕರೆಸಿದ್ದು, ಟೆಕ್ನಿಕಲ್ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ ಕರೆಸಿದ್ದು. ಅಲ್ಲೊಂದು ತುಮಕೂರು ರೋಡಿಂದ ಏನು ನಾವು ಕೆ ಆರ್ ಪುರಂಗೆ ಹೋಗ್ತಾ ಇದ್ದೀವಿ, ಅಲ್ಲೊಂದು ಅಂಡರ್ ಪಾಸ್ ಕೂಡ Traffic is out ಮಾಡೋಕ್ಕೆ ಅಲ್ಲೊಂದು ಸಜೆಷನ್ಸ್ ಕೂಡ ಅವರು ನಮ್ಮನ್ನ ರಿಕ್ವೆಸ್ಟ್ ಮಾಡಿದ್ರು. ಅದಕ್ಕೂ ಕೂಡ ಬಿ ಡಿ ಅವರು ಮತ್ತು ಮೆಟ್ರೋ ಕಾರ್ಪೊರೇಷನ್ ಮೂರು ಜನ ಸೇರಿ ಅಲ್ಲಿ ಒಗ್ಗಟ್ಟಿನಿಂದ ಅದು ಬಿ ಡಿ ಎ ಅವರು ಮಾಡ್ತಾರಂತ ಕೆಲಸ ಅದನ್ನು ಮುಂದುವರ್ಸೋಕ್ಕೆ ಅವ್ರಿಗೆ ನಾವು ಆದೇಶವನ್ನು ಕೊಟ್ಟಿದ್ದೇವೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.